ಜೈ ಹಿಂದ್. ಎಲ್ಲ ನನ್ನ ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ IDP coaching ಕ್ಲಾಸಸ್ಗೆ ಸ್ವಾಗತವನ್ನು ಕೋರ್ತಾ, ಈಗೇನಪ್ಪ ಅಂದ್ರೆ ಕ್ಲಾಸ ಲೈವ್ ಬಂದಿದ್ದೀವಿ, ಎಲ್ಲರೂ ಕೂಡ ಕ್ಲಾಸಿಗೆ ಬೇಗ ಬೇಗ ಜಾಯ್ನ್ ಆಗ್ರಿ. ಪ್ರಜ್ವಲ್ ಅವರು ಕೂಡ ಈಗಾಗಲೇ ಕ್ಲಾಸಿಗೆ ಬಂದರು. ಪ್ರಜ್ವಲ್ ಅವರೇ ಹಾಯ್, ನಮಸ್ತೆ, ಗುಡ್ ಈವ್ನಿಂಗ್ ಪ್ರಜ್ವಲ್ ಅವರೇ. ಬರೀ ಬೇಗ ಬೇಗ ಕ್ಲಾಸಿಗೆ ಜಾಯ್ನ್ ಆಗ್ರಿ. ಬರ್ರಿ ಬೇಗ ಬೇಗ ಏನು ಮಾಡ್ರಿ, ಕ್ಲಾಸಿಗೆ ಜಾಯ್ನ್ ಆಗ್ರಿ, ಕ್ಲಾಸ್ ಸ್ಟಾರ್ಟ್ ಮಾಡ್ನು. ಓಕೆ ಭಾಗ್ಯ ಅವರೇ ನಮಸ್ತೆ. ಹಾಯ್ ಮಂಜು ಅವರೇ, ಪ್ರಶಾಂತ್ ಅವರೇ ಹಾಯ್. ಚಾ ಆಗೈತೆ ನೋಡ್ರಿ ಪ್ರಶಾಂತ್ ಅವರ, ನಿಮ್ದ? ಓಕೆ ಬೀರು ಅವರೇ ಹಾಯ್, ನಮಸ್ತೆ. ಬೇಗ ಬೇಗ ಏನು ಮಾಡ್ರಪ್ಪ, ಬೇಗ ಬೇಗ ಕ್ಲಾಸಿಗೆ ಬಂದ್ರಿ ಅಂದ್ರೆ ಪಟ್ನ ಕ್ಲಾಸ್ ಸ್ಟಾರ್ಟ್ ಮಾಡಿಬಿಡ್ನು, ಓಕೆನಾ? ಓಕೆ ಮಾಂತವ್ರೆ ಹಾಯ್, ನಮಸ್ತೆ. ಎಲ್ಲರೂ ಕೂಡ ಗುಡ್ ಈವ್ನಿಂಗ್ ಅಂತ ಹೇಳ್ತಾ ಈಗ ಕ್ಲಾಸ್ ಸ್ಟಾರ್ಟ್ ಆಗೈತಿ, ಬೇಗ ಬೇಗ ಎಲ್ಲರೂ ಕ್ಲಾಸಿಗೆ ಬರ್ರಿ. ಓಕೆ ಕಲ್ಕಪ್ಪ ಅವರೇ ಹಾಯ್, ನಾಗರಾಜ್ ಅವರೇ ಹಾಯ್, ನಮಸ್ತೆ. ಎಲ್ಲರೂ ಕೂಡ ನಮಸ್ತೆ ನಮಸ್ತೆ ಅಂತ ಹೇಳ್ತಾ ಬೇಗ ಬೇಗ ಕ್ಲಾಸಿಗೆ ಬರ್ರಿ. ಕ್ಲಾಸ್ ಸ್ಟಾರ್ಟ್ ಮಾಡು, ಬೇಗ ಬೇಗ ಜಾಯ್ನ್ ಆಗ್ರಿ. ನೋಡ್ರಿ ಒಂದನೇ ಕ್ವಶನ್ ಏನೈತಪ್ಪ ಅಂದ್ರ, ನೋಡ್ರಿ ಒಂದನೇ ಕ್ವಶನ್ ಏನೈತಿ, ಕ್ರಿಯೇಷನ್ ಏನೈತ್ರಿ? ಕ್ರಿಯೇಷನ್ ಪದದ ಪ್ರತಿಯೊಂದು ಅಕ್ಷರವನ್ನ ಏನ್ ಮಾಡ್ಬೇಕು, ಇಂಗ್ಲಿಷ್ ವರ್ಣಮಾಲೆಯಲ್ಲಿ ಜೋಡಿಸಿದರೆ ಎಷ್ಟು ಅಕ್ಷರಗಳು ಬದಲಾಗದೆ ಉಳಿತಾವ ಅಂತ ಕೇಳ್ತಾರ. ಏನೋ ಒಂದ್ ಅಕ್ಷರ ಉಳಿತಿತ್ತು, ನಾಲ್ಕು ಅಕ್ಷರ ಉಳಿತಾವ, ಏನೋ ಎರಡು ಅಕ್ಷರ ಉಳಿತಾವ, ಏನೋ ಮೂರು ಅಕ್ಷರ ಉಳಿತಾವ, ಎಷ್ಟು ಅಕ್ಷರ ಉಳಿತಾವ ನೋಡ್ರಿ. ಓಕೆ ನಾಗರಾಜ್ ಅವರೇ ನಮಸ್ತೆ ನಮಸ್ತೆ. ಓಕೆ ಬೃಹಾನ್ ಸಾಯನ್ ಅವರೇ ಗುಡ್ ಈವ್ನಿಂಗ್ ರೀ, ವೆರಿ ಗುಡ್ ಈವ್ನಿಂಗ್. ನೋಡ್ರಿ ಎಷ್ಟು ಅಕ್ಷರ ಏನಪ್ಪ ಅಂದ್ರ ಕ್ರಿಯೇಷನ್ ಪದದಲ್ಲಿ ಇದನ್ನ ಇಂಗ್ಲೀಷ್ ವರ್ಣಮಾಲೆ ಪ್ರಕಾರ ಜೋಡಿಸ್ರ ಎಷ್ಟು ಅಕ್ಷರ ಬದಲಾಗದೆ ಉಳಿತಾವು ನೋಡ್ರಿ. ಏನು ಒಂದು ಅಕ್ಷರ ಉಳಿತಿತ್ತು, ನಾಲ್ಕು ಅಕ್ಷರ ಉಳಿತಾವು, ಎರಡು ಅಕ್ಷರ ಉಳಿತಾವು, ಏನು ಮೂರು ಅಕ್ಷರ ಉಳಿತಾವು ನೋಡ್ರಿ. ಬೇಗ ಬೇಗ ಆನ್ಸರನ್ನ ಕಮೆಂಟ್ ಹಾಕ್ರಿ ನೋಡು. ಓಕೆ ಹಾಯ್ ಚಂದ್ರು ಅವರೇ. ಬೇಗ ಬೇಗ ಆನ್ಸರ್ನ ಕಮೆಂಟ್ ಹಾಕ್ರಿ. ಓಕೆ ಒಂದ್ ಹತ್ತು ಹೇಳ್ತಾರು ಹಾಯ್. ವಿನಾಯಕ್ ಅವರ, ವಿನಯ್ ಏನಪ್ಪ ಅಂದ್ರೆ ವಿನಯ್ ಅವರ ಒಂದ್ ಹತ್ತಿ ಕಮೆಂಟ್ ಹಾಕತ್ತಾರ, ಹೌದಾ? ನೋಡ್ರಿ ಏನೈತಿ ಕ್ರಿಯೇಷನ್.
ಕ್ರಿಯೇಷನ್ ಅನ್ನೋ ಪದವನ್ನ ಇಂಗ್ಲಿಷ್ ವರ್ಣಮಾಲೆಯಲ್ಲಿ ಪ್ರಕಾರ ಜೋಡಿಸ್ಬೇಕಾದ್ರ ಇಲ್ಲಿ ನೋಡ್ರಿ, ಸಿ ಅಂದ್ರ 3, ಸಿ ಅಂದ್ರ 3, ಆರ್ ಅಂದ್ರ 18, ಇ ಅಂದ್ರ 5, ಎ ಅಂದ್ರ 1, ಓಕೆನಾ? ಟಿ ಅಂದ್ರೆ ಎಷ್ಟಪ್ಪ ಅಂದ್ರೆ 20, ಐ ಅಂದ್ರೆ 9, ಓ ಅಂದ್ರೆ 15, ಎನ್ ಅಂದ್ರೆ 14. ಇದನ್ನ ಇಂಗ್ಲೀಷ್ ವರ್ಣಮಾಲೆ ಪ್ರಕಾರ ಜೋಡಿಸ್ಬೇಕಾದ್ರೆ ಫಸ್ಟ್ ಯಾವ್ದು ಬರತ್ರಿ? ಫಸ್ಟ್ ಎ ಬರತ್ತಿ, ಹೌದಾ? ಫಸ್ಟ್ ಎ, ನೆಕ್ಸ್ಟ್ ಎ ಆದ್ಮೇಲೆ ತ ಸಿ, ಸಿ ಆದ್ಮೇಲೆ ಇ, ಹೌದಾ? ನೆಕ್ಸ್ಟ್ ಇ ಆದ್ಮೇಲೆ ತ I, I ಆದ್ಮೇಲೆ ಏನು ಬರತ್ತಪ್ಪ ಅಂದ್ರೆ ಎನ್, ಎನ್ ಆದ್ಮೇಲೆ ಓ, ಓ ಆದ್ಮೇಲೆ ತ ನೆಕ್ಸ್ಟ್ ಆರ್, ಹೌದಾ? ಆರ್ ಆದ್ಮೇಲೆ ತ ಟಿ. ಓಕೆ, ಈಗ ಏನು ನೋಡ್ರಿ ಇಲ್ಲಿ ಏನಪ್ಪ ಅಂದ್ರೆ ಸಿ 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 ಇದ್ದಲ್ಲಿ ಏನು ಬಂದೈತಿ? ಎ ಬಂದೈತಿ. ಆರ್ ಇದ್ದಲ್ಲಿ ಸಿ ಬಂದೈತಿ. ನೆಕ್ಸ್ಟ್ ಇ ಇದ್ದಲ್ಲಿ ಇ ಬಂದೈತಿ ಅಂದ್ರೆ ಒಂದು ಅಕ್ಷರ ಹೋಯ್ತು. ನೆಕ್ಸ್ಟ್ ಏನಪ್ಪ ಅಂದ್ರೆ ಎ ಇದ್ದಲ್ಲಿ I, T ಇದ್ದಲ್ಲಿ ಎನ್, ಐ ಇದ್ದಲ್ಲಿ ಓ, ಓ ಇದ್ದಲ್ಲಿ ಆರ್, ಎನ್ ಇದ್ದಲ್ಲಿ ಟಿ. ಅಂದ್ರೆ ಏನಪ್ಪ ಅಂದ್ರೆ ಇ ಅನ್ನುವಂಥದ್ದು ಒಂದು ಅಕ್ಷರ ಏನಪ್ಪ ಅಂದ್ರೆ ಸ್ಥಳವನ್ನು ಬದಲಾಯಿಸದೆ ಬಂದೈತಿ. ಅಂದ್ರೆ ಸರಿಯಾದ ಉತ್ತರ A1 is right answer. ಓಕೆನಾ? ವೆರಿ ಗುಡ್, ಎ ಪಕ್ಕಾ ಅಂತ ಹೇಳ್ತೀರಿ, ವೆರಿ ಗುಡ್. ಓಕೆ ಚಂದ್ರ ಅವ್ರೆ, ಟಿ ಆಗೈತ್ರಿ ನಿಮ್ಮದ್ರಿ. ಹಾಯ್ ಸಜ್ಜಿದ್ ಅವ್ರಿ. ಏನಪ್ಪ ಅಂದ್ರೆ ಎಲ್ಲರೂ ಕೂಡ ಸರಿಯಾದ ಉತ್ತರ A1 A comment ಹಾಕಿರಿ, very good. Okay, next question ನೋಡ್ರಿ ಏನೈತಿ. ಸಾರಿ, ಏನಪ್ಪ ಅಂದ್ರೆ ನೋಡ್ರಿ ನೆಕ್ಸ್ಟ್ ಕ್ವಶನ್ ಏನೈತಪ್ಪ ಅಂದ್ರೆ ನೋಡ್ರಿ ಇಲ್ಲಿ A B C D E F ಮತ್ತು ಜಿ ವೃತ್ತಾಕಾರದ ಏನಪ್ಪ ಅಂದ್ರೆ ಮೇಜಿನ ಸುತ್ತಲೂ ಕುಳಿತಿದ್ದು ಮೇಜಿನ ಮಧ್ಯಭಾಗಕ್ಕೆ ಎದುರಾಗಿವೆ. ಆದರೆ ಅದೇ ಕ್ರಮದಲ್ಲಿ ಅಗತ್ಯವಿಲ್ಲ. ಎ ಅನ್ನು ಎಫ್ನ ತಕ್ಷಣದ ಬಲಕ್ಕೆ ಮತ್ತು ಸಿಯ ತಕ್ಷಣದ ಎಡಕ್ಕೆ ಕುಳಿತುಕೊಳ್ಳಲಾಗುತ್ತದೆ. ಜಿ ಅನ್ನು ಸಿಯ ತಕ್ಷಣದ ಬಲಕ್ಕೆ ಮತ್ತು ಇ ಯ ತಕ್ಷಣದ ಎಡಕ್ಕೆ ಕುಳಿತುಕೊಳ್ಳಲಾಗುತ್ತದೆ. ಡಿ ಅನ್ನು ಎಫ್ನ ತಕ್ಷಣದ ಎಡಕ್ಕೆ ಮತ್ತು ಬಿ ಯ ತಕ್ಷಣದ ಬಲಕ್ಕೆ ಕುಳಿತುಕೊಳ್ಳಲಾಗುತ್ತದೆ. ಬಿ ಯ ತಕ್ಷಣದ ಎಡಕ್ಕೆ ಯಾರು ಕುಳಿತುಕೊಳ್ಳುತ್ತಾರೆ ಅಂತ ಕೇಳ್ತಾರೆ, ಹೌದಾ? ಏನ ಇ ಕುಂಡಿರ್ತಾರೋ, ಏನ ಸಿ ಕುಂಡಿರ್ತಾರೋ, ಏನ್ ಜಿ ಕುಂಡಿರ್ತಾರೋ, ಏನ್ ಎ ಕುಂಡಿರ್ತಾರೋ, ಯಾರು ಕುಂಡಿರ್ತಾರೋ ನೋಡ್ರಿ. ಓಕೆ, ಏನಪ್ಪಾ ಅಂದ್ರ ಬೃಹನ್ ಅವರ, ಬೃಹನ್ ಸಾಯನ್ ಅವರ ಚಾ ಆತನ್ರಿ ಕೇಳ್ತಾರೆ. ಚಾ ಆಗೈತ್ರಿ ನಿಮ್ಮದ್ರಿ ಚಾ ರೀ? ಓಕೆ ಪ್ರಜ್ವಲ್ ಅವರೇ ನಮಸ್ತೆ. ನೋಡ್ರಿ ಸರಿಯಾದ ಆನ್ಸರನ್ನ ಕಮೆಂಟ್ ಹಾಕ್ರಿ ಬೇಗ ಬೇಗ. ನೋಡ್ರಿ A1 ಆಕೈತೋ, B2 ಆಕೈತೋ, C3 ಆಕೈತೋ, D4 ಆಕೈತೋ. ಏನಪ್ಪಾ ಅಂದ್ರೆ ಬಿ ಯ ತಕ್ಷಣ ಎಡಕ್ಕೆ ಯಾರು ಕುಂಡಿರ್ತಾರ ಅಂತ ಕೇಳ್ತಾರೆ, ಹೌದಾ? ನೋಡ್ರಿ ಬಿ ಯ ತಕ್ಷಣದ ಎಡಕ್ಕೆ ಯಾರು ಕುಂಡಿರ್ತಾರು?
ಓಕೆ, ಆಗೈತ್ರಿ, ನಮ್ಮದು ಕೂಡ ಆಗೈತಿ ನೋಡ್ರಿ. ಆನ್ಸರನ್ನು ಕಮೆಂಟ್ ಹಾಕ್ರಿ ನೋಡು. ಏನು ಯಾರು ಏನಪ್ಪ ಅಂದ್ರೆ 7 ಮಂದಿ ವೃತ್ತಾಕಾರದ ಮೇಜಿನ ಸುತ್ತಲೂ ಕುಳಿತಾರ, ಹೌದಾ? ಅದು ಏನಪ್ಪ ಅಂದ್ರೆ ಮಧ್ಯಭಾಗಕ್ಕೆ ಎದುರಾಗ್ಯಾರ, ಹೌದಾ? ನಮಗೇನು ಯಾರು ಎ ಅನ್ನು ಎಫ್ನ ತಕ್ಷಣದ ಬಲಕ್ಕೆ, ಎ ಅನ್ನು ಎಫ್ನ ತಕ್ಷಣದ ಬಲಕ್ಕೆ. ಇಲ್ಲಿ ಎಫ್ ಕೂತಾನಂದ್ರ ಇವನ್ ತಕ್ಷಣದ ಬಲಕ್ಕೆ, ಹೌದಾ? ಇವನ್ ತಕ್ಷಣದ ಬಲಕ್ಕೆ ಯಾರಪ್ಪ ಅಂದ್ರ ಎ ಕೂತಾನು. ನೆಕ್ಸ್ಟ್ ಎ ಅನ್ನು ಎಫ್ನ ತಕ್ಷಣದ ಬಲಕ್ಕೆ ಮತ್ತು ಸಿ ಯ ತಕ್ಷಣದ ಎಡಕ್ಕೆ, ಹೌದಾ? ಇಲ್ಲಿ ಎಫ್ನ ತಕ್ಷಣದ ಬಲಕ್ಕೆ ಮತ್ತು ಸಿ ಯ ತಕ್ಷಣದ ಎಡಕ್ಕೆ ಯಾರನ್ನು ಕುಣ್ಸ್ಯಾರು? ಏನ್ ಕುಣ್ಸ್ಯಾರ. ನೆಕ್ಸ್ಟ್ ಏನ್ ಹೇಳ್ಯಾರು? ನೆಕ್ಸ್ಟ್ ಏನಪ್ಪಾ ಅಂದ್ರ ಜಿ ಅನ್ನು ಸಿ ಯ ತಕ್ಷಣದ ಬಲಕ್ಕೆ ಮತ್ತು ಇ ಯ ತಕ್ಷಣದ ಎಡಕ್ಕೆ, ಅಂದ್ರ ಜಿ ಅನ್ನು ಸಿ ಯ ತಕ್ಷಣದ ಬಲಕ್ಕೆ, ನೆಕ್ಸ್ಟ್ ಇ ಯ ತಕ್ಷಣದ ಎಡಕ್ಕೆ ಕುಣ್ಸ್ಯಾರತ್, ಹೌದಾ? ನೆಕ್ಸ್ಟ್ ಏನ್ ಹೇಳ್ಯಾರಪ್ಪ ಅಂದ್ರ ಡಿ ಅನ್ನು ಎಫ್ನ ತಕ್ಷಣದ ಏನಪ್ಪಾ ಅಂದ್ರ ಎಫ್ನ ತಕ್ಷಣದ ಎಡಕ್ಕೆ ಮತ್ತು ಬಿ ಯ ತಕ್ಷಣದ ಬಲಕ್ಕೆ. ಯಾರನ್ರಿ? ಡಿ ಅನ್ನು ಎಫ್ನ ತಕ್ಷಣದ ಎಡಕ್ಕೆ ಅಂದ್ರ ಇಲ್ಲಿ ಏನಪ್ಪಾ ಅಂದ್ರ ಡಿ ಕುಂಡಿರ್ತಾರು, ಹೌದಾ? ಎಫ್ನ ತಕ್ಷಣದ ಎಡಕ್ಕೆ ಡಿ, ನೆಕ್ಸ್ಟ್ ಬಿ ಯ ತಕ್ಷಣದ ಬಲಕ್ಕೆ. ಈಗ ನಮಗೆ ಏನ್ ಕೇಳ್ಯಾರಪ್ಪ ಅಂದ್ರ ಬಿ ಯ ತಕ್ಷಣದ, ಹೌದಾ? ಬಿ ಯ ತಕ್ಷಣದ ಎಡಭಾಗದಲ್ಲಿ, ಬಿ ಯ ತಕ್ಷಣದ ಎಡಭಾಗದಲ್ಲಿ ಯಾರ್ದಾರ್ರಿ? ಇ ಅದಾರ, ಹೌದಾ? ಇ ಅನ್ನುವಂಥ ಆನ್ಸರ್ ಯಾವ್ದೈತ್ರಿ ನೋಡ್ರಿ. ಇ ಅನ್ನುವಂಥದ್ದು ಆನ್ಸರ A1 ಐತಿ, ಹೌದಾ? ಅಂದ್ರ ಏನಪ್ಪ ಅಂದ್ರೆ ಸರಿಯಾದ ಉತ್ತರ ಇ ಅನ್ನುವಂಥದ್ದು A1 right answer ಆಕೈತಿ ನೋಡ್ರಿ. ಯಾರ್ಯಾರ ಮಿಸ್ಟೇಕ್ ಮಾಡ್ಯಾರ ನೋಡ್ರಿ. ನೋಡಿ, ಡಿ ಯ ತಕ್ಷಣದ ಎಡಕ್ಕೆ ಹೇಳ್ಯಾರ ಅವ್ರ. ಏನಪ್ಪ ಅಂದ್ರ ಡಿ ಅನ್ನು ಎಫ್ನ ತಕ್ಷಣದ ಎಡಕ್ಕೆ, ಹೌದಾ? ಎಫ್ ಅನ್ನುವಂಥವ್ರು ಇವ್ರ ಏನಪ್ಪ ಅಂದ್ರೆ ಇದು ಬಲ, ಇದು ಎಡ ಆಕೈತಿ, ಹೌದಾ? ಇವ್ರ ತಕ್ಷಣದ ಎಡಕ್ಕೆ ಏನಪ್ಪ ಅಂದ್ರೆ ಡಿ ಅನ್ನ ಕುಣಿಸ್ತಾರ, ಹೌದಾ? ನೆಕ್ಸ್ಟ್ ಏನ್ರಿ? ಬಿ ಯ ತಕ್ಷಣದ ಬಲಕ್ಕೆ ಅಂದ್ರ ಬಿ ಯ ಬಲಕ್ಕೆ ಏನಪ್ಪ ಅಂದ್ರೆ ಡಿ ಅನ್ನು ಕುಣಿಸ್ತಾರು. ಅಂದ್ರ ಬಿ ಯ ತಕ್ಷಣದ ಎಡಕ್ಕೆ ಯಾರು ಕೂತಾರಿ? ಇ ಕೂತಾರ. ಅಂದ್ರ ಸರಿಯಾದ ಉತ್ತರ A1 is right answer. Okay, Kiran ಅವರ 1 ಅಂತ ಕಮೆಂಟ್ ಹಾಕ್ಯಾರ, very good. Okay, next question ನೋಡ್ರಿ. ಓಕೆ, ಪ್ರಜ್ವಲ್ ಅವರು ಕೂಡ A1 ಅಂತ ಹೇಳ್ತಾರು, ವೆರಿ ಗುಡ್. ನೋಡ್ರಿ, ನೆಕ್ಸ್ಟ್ ಕ್ವಶನ್ ಏನೈತಪ್ಪ ಅಂದ್ರ ನೀಡಿರೋ ಆಯ್ಕೆಗಳಿಂದ ಈ ಕೆಳಗಿನ ಸರಣಿಯಲ್ಲಿ ಚಿಹ್ನೆಯ ಅಂದ್ರೆ ಕೊಟ್ಟಿರ್ತಕ್ಕಂಥ ಒಂದು ಪ್ರಶ್ನಾರ್ಥಕ ಚಿಹ್ನೆಯ ಸ್ಥಳದಲ್ಲಿ ಇರಿಸಬಹುದಾದ ಆಕೃತಿಯನ್ನು ಆಯ್ಕೆ ಮಾಡಿ ಅಂತ ಹೇಳ್ತಾರೆ. ನೋಡ್ರಿ, ಏನಪ್ಪ ಅಂದ್ರ ಈ ಸರಣಿ ಪೂರ್ಣಗೊಳ್ಬೇಕಾದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನಾರ್ಥಕ ಚಿಹ್ನೆಯ ಸ್ಥಳದಲ್ಲಿ A1 ಇಟ್ರೆ ಪೂರ್ಣಗೊಳ್ಳುತ್ತೋ, B2 ಇಟ್ರೆ ಪೂರ್ಣಗೊಳ್ಳುತ್ತೋ, C3 ಇಟ್ರೆ ಪೂರ್ಣಗೊಳ್ಳುತ್ತೋ, D4 ಇಟ್ರೆ ಪೂರ್ಣಗೊಳ್ತೈತೋ. ನೋಡ್ರಿ, ಯಾವ್ದ ಇಟ್ರೆ ಪೂರ್ಣಗೊಳ್ತೈತಿ ನೋಡ್ರಿ. ಓಕೆ, ರಾಜು ಅವರೇ ನಮಸ್ತೆ. ನೋಡ್ರಿ, ಏನಪ್ಪ ಅಂದ್ರ ಆನ್ಸರ್ A1 ಆಕತ್ತೋ, B2 ಆಕತ್ತೋ, C3 ಆಕತ್ತೋ, D4 ಆಕತ್ತೋ, ಯಾವ್ದಾಕೈತಿ? ಬೇಗ ಬೇಗ ಆನ್ಸರ್ ಕಮೆಂಟ್ ಹಾಕ್ರಿ ನೋನು. ಏನಪ್ಪ ಅಂದ್ರೆ C3 ಅಂತ ಹೇಳ್ತಾರು ಭಾಗ್ಯ ಅವರ. ನೋಡ್ರಿ, ಯಾವ್ದಾಕತ್ತಿ ಬೇಗ ಬೇಗ ಆನ್ಸರನ್ನು ಕಮೆಂಟ್ ಹಾಕ್ರಿ. ಓಕೆ, ಅಬ್ದುಲ್ ಅವರು C3 ಅಂತ ಹೇಳ್ತಾರು.
ಓಕೆ, ಭೀಮರಾಯ್ ಭೀಮ್ ಅವರು ಕೂಡ C3 ಅಂತ ಹೇಳ್ತಾರು, ಪ್ರಜ್ವಲ್ ಅವರು C3 ಅಂತ ಹೇಳ್ತಾರು, ದರ್ಶನ್ ಅವರು ಕೂಡ C3 ಅಂತ ಹೇಳ್ತಾರು, ಬೀರು ಅವರು ಕೂಡ C3 ಅಂತ ಹೇಳ್ತಾರು, ಹೌದಾ? ರಾಜು ಅವರು ಕೂಡ C3 ಅಂತ ಹೇಳ್ತಾರು. ಓಕೆ, ಸಂಜೀವಿನಿ ಹನುಮ ಅವರು ಕೂಡ C3 ಅಂತ ಹೇಳ್ತಾರೆ. ಓಕೆ, ಸಂಜು ಅವರು ಕೂಡ C3 ಅಂತ ಹೇಳ್ತಾರೆ. ನೋಡ್ರಿ ಏನೈತಿ ಫಸ್ಟ್ ಏನಪ್ಪ ಅಂದ್ರ ಕೊಟ್ಟಿರ್ತಕ್ಕಂಥ ಆಕೃತಿ ಇದೇನೈತಿ, ಈ ರೀತಿ ಐತಿ, ಹೌದಾ? ಈ ರೀತಿ ಐತಿ ಅಂದ್ರ ಏನಾಗೈತ್ರಿ, ಇದು ಇದ್ದಿದ್ದ ಈ ಕಡೆ ತಿರುಗೈತಿ, ಆ ಕಡೆ ಗಡಿಯಾರದ ವಿರುದ್ಧ ದಿಕ್ಕಿನಲ್ಲಿ ಏನಪ್ಪ ಅಂದ್ರೆ ತಿರುಗೈತಿ, ಹೌದಾ? ಇದೇನಪ್ಪ ಅಂದ್ರ ಇಲ್ಲಿ ಇದ್ದಿದ್ದಂಥದ ಮ್ಯಾಗ ಬಂದೈತಿ. ಇದು ಆಕೃತಿ ಏನಪ್ಪ ಅಂದ್ರ ಗಡಿಯಾರ ಒಂದು ರೀತಿಯಲ್ಲಿ ಏನ್ರಿ ತಿರುಗೈತಿ, ಹೌದಾ? ಇಲ್ಲಿ ಇದ್ದಿದ್ದು ಏನಪ್ಪ ಅಂದ್ರೆ ಇಲ್ಲಿ ಬಂದೈತಿ, ನೆಕ್ಸ್ಟ್ ಇಲ್ಲಿ ಬಂದೈತಿ, ನೆಕ್ಸ್ಟ್ ಏನಪ್ಪ ಅಂದ್ರ ಇಲ್ಲಿ ಬಂದೈತಿ. ಈಗ ಎಲ್ಲಿ ಬರೈತ್ರಿ? ಈ ಸರ್ತ್ ಬರೈತಿ. ಎಲ್ರಿ? ಈ ಸರ್ತ್. ಅಂದ್ರ ಆಕೃತಿಗಳು ಬರ್ಬರ್ತ ಬರತ್ತೆ ಅಂದ್ರ ಇಲ್ಲಿ ಸ್ಟಾರ, ಇಲ್ಲಿ ಪ್ಲಸ್, ಇಲ್ಲಿ ಈಕ್ವಲ್ ಟು, ಇಲ್ಲಿ ಏನಪ್ಪ ಅಂದ್ರೆ ವೃತ್ತ ಇದ್ದಿದ್ದು ಏನಪ್ಪ ಅಂದ್ರೆ ಇಲ್ಲೊಂದು ಟಿಕ್ಕ ಐತಿ, ಹೌದಾ? ಇದು ಏನಪ್ಪ ಅಂದ್ರ ಇಲ್ಲಿ ಚೇಂಜ್ ಬರೈತಿ ನೋಡ್ರಿ. ಈ ಸರ್ತಿ ಇರ್ತಕ್ಕಂಥ ಆಕೃತಿ ಯಾವ ಆಪ್ಷನ್ ಐತಿ? ಏನಪ್ಪ ಅಂದ್ರ C3 ಒಂದ ಐತಿ. ಅಂದ್ರೆ ಏನಪ್ಪ ಅಂದ್ರ ನೋಡ್ರಿ ಇಲ್ಲಿ ಇದೊಂದ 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 ತೆಗಿತೀರಿ, ಸರಿಯಾದ ಉತ್ತರ C3 is right answer, ಹೌದಾ? ವೆರಿ ಗುಡ್. ಎಲ್ಲರೂ ಕೂಡ C3 C3 comment ಹಾಕ್ಯಾರಿ, ಎಲ್ಲರೂ ಕೂಡ ಸರಿಯಾದ ಉತ್ತರವನ್ನು ಕಮೆಂಟ್ ಹಾಕ್ಯಾರಿ, very good. Okay, next question ನೋಡ್ರಿ. ಏನೈತಪ್ಪ ಅಂದ್ರೆ ಒಂದು ನಿರ್ದಿಷ್ಟ ಕೋಡ್ ಭಾಷೆಯಲ್ಲಿ A plus B ಎಂದರೆ, ಹೌದಾ, ಎ ಎಂದರೆ ಬಿ ನ ಮಗಳು, ನೆಕ್ಸ್ಟ್ ಎ ಮೈನಸ್ ಬಿ ಅಂದರೆ ಎ ಎಂದರೆ ಬಿ ನ ಸಹೋದರ, ಎ ಇಂಟು ಬಿ ಎಂದರೆ ಎ ಎಂದರೆ ಬಿ ನ ಹೆಂಡತಿ, ಎ ಡಿವೈಡೆಡ್ ಬೈ ಬಿ ಎಂದರೆ ಎ ಎಂದರೆ ಬಿ ನ ತಂದೆ, ಹೌದಾ? P into Q minus R divided by S plus T ಆಗಿದ್ದರೆ ಮೇಲಿನದನ್ನು ಆಧರಿಸಿ ಪಿ ಅವರು ಟಿಗೆ ಹೇಗೆ ಸಂಬಂಧಿಸಿದೆ ಅಂತ ಕೇಳ್ತಾರೆ, ಹೌದಾ? ನೋಡಿ, ಪಿ ಅವರು ಟಿಗೆ ಸಹೋದರನ ಮಗಳಕ್ಕಾರೋ, ಏನ ಗಂಡನ ಸಹೋದರನ ಮಗಳಕ್ಕಾರೋ, ಏನ ಗಂಡನ ಸಹೋದರನ ಹೆಂಡತಿ ಹಾಕಾರೋ, ಏನ ಸಹೋದರನ ಹೆಂಡತಿ ಹಾಕಾರೋ, ಯಾರು ಹಾಕಾರೋ? ಬೇಗ ಬೇಗ ಆನ್ಸರ್ ಕಮೆಂಟ್ ಹಾಕ್ರಿ. ಓಕೆ ಶ್ರೀನಿಕಾ ಅವರೇ, ವೆರಿ ಗುಡ್ ಈವ್ನಿಂಗ್ ರೀ. ನೋಡ್ರಿ, Blood Relations ಐತಿ, ಬೇಗ ಬೇಗ ಆನ್ಸರನ್ನು ಕಮೆಂಟ್ ಹಾಕ್ರಿ. ನೋಡ್ರಿ ಯಾವ್ದಾಕೈತಿ, ಬೇಗ ಬೇಗ ಆನ್ಸರನ್ನ ಕಮೆಂಟ್ ಹಾಕ್ರಿ. ನೋನು A1 ಹಾಕತ್ತೋ, B2 ಹಾಕತ್ತೋ, C3 ಹಾಕತ್ತೋ, D4 ಹಾಕತ್ತೋ. Okay, D4 ಅಂತ ಹೇಳ್ತೀರಿ. ಏನಪ್ಪ ಅಂದ್ರೆ D4 D4 ಅಂತ ಕಮೆಂಟ್ ಹಾಕತ್ತೀರಿ, ವೆರಿ ಗುಡ್. ಕಮೆಂಟ್ ಹಾಕ್ರಿ ನೋಡು ಬೇಗ ಬೇಗ. ಓಕೆ ಅರ್ಜುನ್ ಅವ್ರೆ ಹಾಯ್. ನೋಡ್ರಿ ಏನು ಹೇಳ್ಯಾರು, ಪಿ ಇಂಟು ಕ್ಯೂ ಅಂದ್ರೆ ಏನು ಹೇಳ್ಯಾರಪ್ಪ ಅಂದ್ರೆ ಪಿ ಅವರು ಏನಪ್ಪ ಅಂದ್ರೆ ಕ್ಯೂನ ಹೆಂಡತಿ, ಪಿ ಯಾರಪ್ಪ ಅಂದ್ರೆ ಕ್ಯೂನ ಹೆಂಡತಿ.
ಹೌದಾ? ಪಿ ಏನಪ್ಪ ಅಂದ್ರ ಕ್ಯೂನ ಹೆಂಡತಿ. ಹೌದಾ? ನೆಕ್ಸ್ಟ್ ಏನೈತಿ? ನೆಕ್ಸ್ಟ್ ಏನಪ್ಪ ಅಂದ್ರ ಕ್ಯೂ ಮೈನಸ್ ಆರ್. ಹೌದಾ? ಕ್ಯೂ ಮೈನಸ್ ಆರ್ ಅಂದ್ರ ಕ್ಯೂ ಅವರು ಆರ್ನ ಸಹೋದರ. ಕ್ಯೂ ಏನಪ್ಪ ಅಂದ್ರ ಆರ್ನ ಸಹೋದರ. Next R divided by S ಅಂದ್ರ ಇಲ್ಲಿ ನೋಡಿ, ಆರ್ ಡಿವೈಡೆಡ್ ಬೈ ಎಸ್ ಅಂದ್ರೆ ಏನೈತಿ? ಆರ್ ಎಸ್ನ ತಂದೆ. ಆರ್ ಏನಪ್ಪ ಅಂದ್ರ ಎಸ್ನ ತಂದೆ. ಹೌದಾ? ನೆಕ್ಸ್ಟ್ ಏನೈತಿ? ಎಸ್ ಪ್ಲಸ್ ಟಿ ಅಂದ್ರ ಇಲ್ಲಿ ನೋಡಿ, ಎಸ್ ಪ್ಲಸ್ ಟಿ ಅಂದ್ರ ಏನಪ್ಪ ಅಂದ್ರ ಎಸ್ ಟಿನ ಮಗಳು. ಎಸ್ ಯಾರಪ್ಪ ಅಂದ್ರ ಟಿನ ಮಗಳು. ಹೌದಾ? ಎಸ್ ಯಾರಪ್ಪ ಅಂದ್ರೆ ಟಿನ ಮಗಳು ಅಂದ್ರ ಇವ್ರಿಬ್ರು ಏನಾದ್ರು ಗಂಡ ಹೆಂಡತಿ ಆದ್ರು. ಹೌದಾ? ನೆಕ್ಸ್ಟ್ ಏನಪ್ಪ ಅಂದ್ರೆ ಪಿ ಅವರು ಟಿಗೆ ಹೇಗೆ ಸಂಬಂಧ? ಇಲ್ಲಿರ್ತಕ್ಕಂಥ ಪಿ ಅವರು ಟಿಗೆ ಹೇಗೆ ಸಂಬಂಧ ಅಂದ್ರ ಇವ್ರು ಯಾರ? ಗಂಡನ, ಹೌದಾ? ಗಂಡನ ಏನಪ್ಪ ಅಂದ್ರ ಸಹೋದರನ ಹೆಂಡತಿ. ಗಂಡನ ಸಹೋದರನ ಹೆಂಡತಿ ಯಾರ ಕರ್ರಿ? ಇವರ ಟಿ ಅವರ ಆರ್ಗೆ ಏನಪ್ಪ ಅಂದ್ರೆ ಆರ್ ಅವರ ಟಿ ಅವರಿಗೆ ಗಂಡ. ಹೌದಾ? ಇವರಿಬ್ರು ಗಂಡ ಹೆಂಡತಿ ಆದ್ರಂದ್ರ ನೆಕ್ಸ್ಟ್ ಏನಪ್ಪ ಅಂದ್ರ ಇವ್ರು ಏನಕ್ಕಾರ್ರಿ? ಇವರ ಆರ್ ಅವರ ಸಹೋದರ ಅಂದ್ರ ಗಂಡನ ಸಹೋದರನ ಹೆಂಡತಿ. ಯಾರ? ಪಿ ಅವರು ಅಂದ್ರ ಗಂಡನ ಸಹೋದರನ ಹೆಂಡತಿ. ಆಪ್ಷನ್ ಯಾವ್ದೈತ್ರಿ? C3 is right answer. ಯಾವ್ದಾ ಸರಿಯಾದ ಉತ್ತರ? C3 ಐತಿ. ವೆರಿ ಗುಡ್, ನೀವು ಕೂಡ C3 ಅಂತ ಹೇಳಿರಿ. ಹೌದಾ? ನೋಡ್ರಿ, ಆಗ ಯಾರೋ ಡಿಪೋರ ಡಿಪೋರ್ ಅಂತ ಹೇಳ್ತೀರಿ ನೋಡ್ರಿ, ಯಾವ್ದಾಕೈತಿ? ಏನಪ್ಪ ಅಂದ್ರೆ ಸರಿಯಾದ ಉತ್ತರ C3 is right answer. Okay, next question ನೋಡ್ರಿ ಏನೈತಿ? ಏನಪ್ಪ ಅಂದ್ರ G H I J K L ಮತ್ತು ಎಂ ವೃತ್ತಾಕಾರದ ಮೇಜಿನ ಸುತ್ತಲೂ ಕುಳಿತಿದ್ದಾರೆ. ಹೌದಾ? ಏನ್ ಮಾಡ್ಯಾರು? ವೃತ್ತಾಕಾರದ ಮೇಜಿನ ಸುತ್ತಲೂ ಕುಳಿತಾರ. ನೆಕ್ಸ್ಟ್ ಏನಪ್ಪ ಅಂದ್ರೆ ಮೇಜಿನ ಮಧ್ಯಭಾಗಕ್ಕೆ ಎದುರಾಗಿ, ಹೆಂಗ ಮೇಜಿನ ಮಧ್ಯಭಾಗಕ್ಕೆ ಎದುರಾಗಿ ಕೂತಾರ. ಜೆ ಜಿ ಎ ಎಡಕ್ಕೆ ಮೂರನೇ ಸ್ಥಾನದಲ್ಲಿ ಕುಳಿತಿದ್ದಾರೆ. ಜೆ ಏನ್ ಮಾಡ್ತಾನಪ್ಪ ಅಂದ್ರ ಜಿ ಎ ಎಡಕ್ಕೆ ಮೂರನೇ ಸ್ಥಾನದಲ್ಲಿ ಕುಳಿತಿದ್ದಾರೆ. ಎಂ ಏನ್ ಮಾಡ್ತಾನು? ಕೆ ಯ ಎಂ ಕೆ ಎ ಎಡಕ್ಕೆ ಎರಡನೇ ಸ್ಥಾನದಲ್ಲಿ ಕುಳಿತಿದ್ದಾರೆ. ಎಚ್ ಮತ್ತು ಎಂ ನಡುವೆ ಜಿ ಮಾತ್ರ ಕುಳಿತಿದ್ದಾರೆ. ಎಚ್ ಮತ್ತು ಎಂ ನಡುವೆ ಎಷ್ಟು ಮಂದಿ ಕುಳಿತಾರೆ? ಜಿ ಮಾತ್ರ ಕೂತಾರ. ಹೌದಾ? ನೆಕ್ಸ್ಟ್ ಎಲ್ ಜೆ ಯ ಹತ್ತಿರದ ನೆರೆಹೊರೆಯವರಲ್ಲ. ಎಲ್ ಏನಪ್ಪ ಅಂದ್ರೆ ಜೆ ಹತ್ತಿರದ ನೆರೆಹೊರೆಯವರಲ್ಲತ್ತ. ಐ ಮತ್ತು ಎಂ ನಡುವೆ ಎಷ್ಟು ಜನರು ಕುಳಿತಿದ್ದಾರೆ? ಹೌದಾ? ಅದು ಹೆಂಗಪ್ಪ ಅಂದ್ರ ಆಯ್ನ ಬಲದಿಂದ ಎನಿಸುವಾಗ, ಆಯ್ನ ಬಲದಿಂದ ಏನಪ್ಪ ಅಂದ್ರೆ ಆಯ್ನ ಬಲದಿಂದ ಎನಿಸಿದಾಗ ಐ ಮತ್ತು ಎಂ ನಡುವೆ ಎಷ್ಟು ಮಂದಿ ಕುಂಡ್ತಾರೆ ಕೇಳ್ತಾರೆ. ಹೌದಾ? ನೋಡ್ರಿ, ಏನಪ್ಪ ಅಂದ್ರ ಒಬ್ರ ಕುಂಡ್ತಾರೋ, ಏನ ಇಬ್ರು ಕುಂಡ್ತಾರೋ, ಏನ್ ಮೂರ್ ಮಂದಿ ಕುಂಡ್ತಾರೋ, ಏನ್ ನಾಲ್ಕು ಮಂದಿ ಕುಂಡ್ತಾರೋ, ಎಷ್ಟು ಮಂದಿ ಕುಂಡ್ತಾರೋ ನೋಡ್ರಿ. ಓಕೆ, ಇವತ್ತು ಇರ್ತೈತ್ರಿ ಮ್ಯಾಥ್ಸ್ ಕ್ಲಾಸ್, ಇವತ್ತು ಇರ್ತೈತಿ. ಓಕೆನಾ? ಇಲ್ರಿ ಕ್ಲಾಸ್ ಏನಪ್ಪ ಅಂದ್ರೆ ಮ್ಯಾಥ್ಸ್ ಕ್ಲಾಸ ನಿನ್ ಕೂಡ ಇತ್ತು, ಇವತ್ತು ಕೂಡ ಕ್ಲಾಸ್ ಇರ್ತೈತ್ರಿ.
ಓಕೆ ಆಕಾಶ್ ಅವ್ರೆ ಹಾಯ್. ನೋಡ್ರಿ ಆನ್ಸರ್ ಯಾವ್ದಾಕೈತಿ ಕಮೆಂಟ್ ಹಾಕ್ರಿ. ಏನ ಒಂದು ಒಬ್ರ ಕುಂಡಿರ್ತಾರೋ, ಏನು ಇಬ್ರು ಕುಂಡಿರ್ತಾರೋ, ಮೂರು ಮಂದಿ ಕುಂಡಿರ್ತಾರೋ, ನಾಲ್ಕು ಮಂದಿ ಕುಂಡಿರ್ತಾರೋ ನೋಡ್ರಿ. ಓಕೆ, ಏನಪ್ಪ ಅಂದ್ರೆ ಮೂರು ಮಂದಿ ಅಂತ ಹೇಳತ್ತೀರಿ, ಹೌದಾ? ನೋಡ್ರಿ ಇಲ್ಲಿ ಏನು ಹೇಳ್ಯಾರು? ವೃತ್ತಾಕಾರದ ಮೇಜಿನ ಸುತ್ತಲೂ ಕುಂಡಿರ್ತಾರ ಅಂತ ಹೇಳ್ಯಾರ, ಹೌದಾ? ಎಷ್ಟು ಮಂದಿ? 7 ಮಂದಿ. ಎಷ್ಟು ಮಂದಿ? 7 ಮಂದಿ ವೃತ್ತಾಕಾರದ ಮೇಜಿನ ಸುತ್ತಲೂ ಮಧ್ಯಭಾಗಕ್ಕೆ ಎದುರಾಗಿ ಕುಂಡಿರ್ತಾರ. ನೆಕ್ಸ್ಟ್ ಏನು ಯಾರು? ಜೆ ಅನ್ನುವಂಥವ ಜಿಯ ಎಡಕ್ಕೆ ಮೂರನೇ ಸ್ಥಾನದಲ್ಲಿ. ಇಲ್ಲಿ ಜಿ ಕೂತಾನಂದ್ರ ಇವನ್ ಎಡಕ್ಕೆ ಮೂರನೇ ಸ್ಥಾನದಲ್ಲಿ, ಎಡಕ್ಕೆ ಮೂರನೇ ಸ್ಥಾನದಲ್ಲಿ ಯಾರು ಕುಂಡಿರ್ತಾರೋ? ಇಲ್ಲಿ ಜೆ ಕುಂಡಿರ್ತಾನ, ಹೌದಾ? ನೆಕ್ಸ್ಟ್ ಏನಪ್ಪಾ ಅಂದ್ರ ಎಂ ಕೆ ಎ ಎಡಕ್ಕೆ ಎರಡನೇ ಸ್ಥಾನದಲ್ಲಿ ಕುಳಿತಿದ್ದಾರೆ. ಈಗ ಎಂ ಕೆ ಎಲ್ಲಿ ಕುಣಿಸ್ಬೇಕು ಅನ್ನೋದು ಗೊತ್ತಾಗಲ್ಲ. ನೆಕ್ಸ್ಟ್ ನೋಡಿ ಇಲ್ಲಿ ಎಚ್ ಮತ್ತು ಎಂ ನಡುವೆ, ಎಚ್ ಮತ್ತು ಎಂ ನಡುವೆ ಜಿ ಮಾತ್ರ ಕೂತಿದ್ದಾರೆ. ಈ ಜಿ ಅನ್ನುವಂಥವ ಎಚ್ ಮತ್ತು ಎಂ ನಡುವೆ ಕೂತಾನತ್, ಹೌದಾ? ಎಂ ಮತ್ತು ಎಚ್ ನಡುವೆ ಕೂತಾನ. ನೆಕ್ಸ್ಟ್ ಇಲ್ಲಿ ಮ್ಯಾಗ ಏನು ಕೊಟ್ಟಾರು? ಏನಪ್ಪಾ ಅಂದ್ರ ಎಂ ಏನ್ ಮಾಡ್ತಾನಪ್ಪ ಅಂದ್ರ ಕೆ ಎಡಕ್ಕೆ ಎರಡನೇ ಸ್ಥಾನದಲ್ಲಿ, ಅಂದ್ರ ಇಲ್ಲಿ ಕೆ ಕೂತಾನಂದ್ರ ಇವನ್ ಎಡಕ್ಕೆ ಎರಡನೇ ಸ್ಥಾನದಲ್ಲಿ ಯಾರು ಕೂತಾರು? ಏನಪ್ಪಾ ಅಂದ್ರ ಕೆ ಎಡಕ್ಕೆ ಎರಡನೇ ಸ್ಥಾನದಲ್ಲಿ ಅಂದ್ರ, ಹೌದಾ? ಕೆ ಎಡಕ್ಕೆ ಎರಡನೇ ಸ್ಥಾನದಲ್ಲಿ ಅಂದ್ರ ಇಲ್ಲಿ ಎಚ್ ಇಲ್ಲಿ ಎಂ ಕುಂಡಿರ್ತಾರ, ಹೌದಾ? ಕೆ ಎಡಕ್ಕೆ ಎರಡನೇ ಸ್ಥಾನದಲ್ಲಿ ಅಂದ್ರೆ ಇಲ್ಲಿ ಕೆ ಕುಂಡಿರ್ತಾರು. ಕೆ ಎಡಕ್ಕೆ ಎರಡನೇ ಸ್ಥಾನದಾಗ ಯಾರು ಕುಂಡಿರ್ತಾರೆ? ಎಂ ಕುಂಡಿರ್ತಾರೆ, ಓಕೆನಾ? ನೆಕ್ಸ್ಟ್ ಏನೈತ್ರಿ? ಎಲ್ ಅನ್ನುವಂಥವ ಜೆ ಎ ಹತ್ತಿರದ ನೆರೆಹೊರೆಯವರಲ್ಲ. ಎಲ್ ಯಾರ್ರಿ? ಜೆ ಎ ಹತ್ತಿರದ ನೆರೆಹೊರೆಯವರಲ್ಲ ಅಂದ್ರ ಇಲ್ಲಿ ಎಲ್ಲಿ ಕುಂಡಿರ್ತಾರು? ಇನ್ನು ಉಳಿದಿರ್ತಕ್ಕಂಥವ್ರು ಆಯ ಎಲ್ಲಿ ಕೂತಿರ್ತಾರಪ್ಪ ಅಂದ್ರೆ ಇಲ್ಲಿ ಕುಂಡಿರ್ತಾರ. ಈಗ ನಮಗೇನು ಕೇಳ್ಯಾರ್ರಿ? ಆಯನ ಬಲದಿಂದ, ಹೌದಾ? ಇಲ್ಲಿ ಆಯ್ದಾನಂದ್ರೆ ಇವನು ಬಲದಿಂದ ಎನಿಸಿದಾಗ, ಬಲದಿಂದ ಅಂದ್ರೆ ಈ ಕಡೆಯಿಂದ ಎಣಿಸ್ಕೋತ ಹೋದಾಗ ಎಂ ಮತ್ತು ಐ ಮತ್ತು ಎಂ ನಡುವೆ, ಐ ಮತ್ತು ಎಂ ನಡುವೆ ಎಷ್ಟು ಮಂದಿ ದಾರಿ? ಇಲ್ಲಿ ಎಂ ದಾನಂದ್ರ ಎಚ್ ಒಬ್ಬ ಜಿ ಒಬ್ಬ, ಏನಪ್ಪ ಅಂದ್ರೆ ಇಬ್ರ ಕುಂಡಿರ್ತಾರು. ಇಬ್ರು ಅನ್ನುವಂಥದ್ದು ಆಪ್ಷನ್ ಎಲ್ಲಿ ಐತಿ ನೋಡ್ರಿ. ಪ್ರಜ್ವಲ್ ಅವ್ರೆ, ನಿನ್ನೆ ಕ್ಲಾಸ್ ಇತ್ತು, ಓಕೆನಾ? ಸಿ ಅಂತ ಹೇಳತ್ತೀರಿ, ಆದ್ರೆ ಏನಪ್ಪ ಅಂದ್ರ ಸರಿಯಾದ ಉತ್ತರ B2 ಆಕೈತ್ರಿ, ಹೌದಾ? ನೋಡ್ರಿ ಏನಪ್ಪ ಅಂದ್ರ ಆಯನ ಬಲಕ್ಕ ಕೇಳ್ಯಾರ ಅವ್ರು. ಆಯನ ಬಲದಿಂದ ಎನಿಸಿದಾಗ, ಹೌದಾ? ಆಯನ ಬಲದಿಂದ ಎನಿಸಿದಾಗ ಅಥವಾ ಎಮ್ನ ಬಲದಿಂದ ಎನಿಸಿದ ಕೇಳಿದ್ರೆ ಮೂರು ಮಂದಿ ಬರ್ತೀರ. ಬಟ್ ಅವ್ರೇನು ಕೇಳ್ಯಾರು? ಆಯನ ಬಲದಿಂದ ಎನಿಸಿದಾಗ ಇಲ್ಲಿ ಕೊಟ್ಟಾರ ನೋಡ್ರಿ. ಇಲ್ಲಿ ಆಯನ ಬಲದಿಂದ ಎನಿಸಿದಾಗ ಅಂದ್ರ ಆಯ್ ಇಲ್ಲಿ ಕೂತಾನಂದ್ರೆ ಇವನ್ ಬಲಭಾಗ ಈ ಕಡೆ, ಎಡಭಾಗ ಈ ಕಡೆ ಕತ್ತಿ, ಈ ಕಡೆಯಿಂದ ಎನಿಸಿದಾಗ ಆಯ್ ಮತ್ತು ಎಂ ನಡುವೆ, ಆಯ್ ಮತ್ತು ಎಂ ನಡುವೆ ಇಬ್ರು ಅದಾರ್ರಿ. ಅಂದ್ರೆ ಸರಿಯಾದ ಉತ್ತರ B2 is right answer, ಓಕೆನಾ? Okay, very good. B B H comment ಹಾಕಿರಿ, very good. Okay, next question ನೋಡ್ರಿ ಏನೈತಿ? ಏನಪ್ಪ ಅಂದ್ರೆ ಕೆಳಗೆ ತೋರಿಸಿರುವಂತೆ ಕಾಗದ ತುಂಡನ್ನು ಮಡಚಿ ಏನಪ್ಪ ಅಂದ್ರೆ ಕತ್ತರಿಸಲಾಗುತ್ತದೆ, ಬಿಚ್ಚಿದಾಗ ಅದು ಹೇಗೆ ಕಾಣುತ್ತದೆ ನೋಡ್ರಿ. ಏನಪ್ಪ ಅಂದ್ರೆ ಮೇಲಿಂದ ಕೆಳಗೆ ಮಡಚಿ, ಹೌದಾ? ನೆಕ್ಸ್ಟ್ ಏನಪ್ಪ ಅಂದ್ರೆ ಬಲದಿಂದ ಎಡಕ್ಕೆ ಮಡಚಿ ಈ ಆಕೃತಿಯನ್ನು ಏನಪ್ಪ ಅಂದ್ರೆ ಕತ್ತರಿಸಲಾಗುತ್ತದೆ ಅತ್ತ ಅಥವಾ ಶಿಕ್ಕವನ್ನು ಗುದ್ದಲಾಗುತ್ತದೆ ಅಂತ ಕೇಳ್ತಾರು. ಇದನ್ನು ಬಿಚ್ಚಿದಾಗ, ಹೌದಾ? ಇದನ್ನ ಬಿಚ್ಚಿದಾಗ ಯಾವ ರೀತಿ ಕಾಣ್ತೈತಿ? ಏನು A1 ಆಕೈತೋ, B2 ಆಕೈತೋ, C3 ಆಕೈತೋ, D4 ಆಕೈತೋ ನೋಡ್ರಿ.
ಮಾಡ್ತಾರೆ. ಏನಪ್ಪ ಅಂದ್ರೆ ಎಕ್ಸಾಮ್ ಮುಗಿದ ಮ್ಯಾಗೆಲ್ಲ ಏನಿಲ್ಲ, ಈಗ ಮಾಡ್ತಾರೆ. ಇನ್ನೊಂದು 2 ದಿವಸದಾಗ GK class ಕೂಡ ಮಾಡ್ತಾರೆ. ಓಕೆನಾ ಪ್ರಜ್ವಲ್ ಅವರೇ? ಎಕ್ಸಾಮ್ ಮುಗಿದ ಮೇಲೆ ಈಗ ಏನಪ್ಪ ಅಂದ್ರೆ GK class ಮಾಡ್ತಾರೆ. ಎಕ್ಸಾಮ್ ಮುಗಿದ್ಗಳೆಲ್ಲ, ಎಕ್ಸಾಮ್ ಮುಗಿಯುತ್ತಾ ಮೊದಲ, ಸಾರಿ, ಏನಪ್ಪ ಅಂದ್ರೆ ಇನ್ನೆರಡು ದಿವಸದಾಗ GK class ಮಾಡ್ತಾರೆ. ಎಕ್ಸಾಮ್ ಮುಗಿದ ಮೇಲೆ ಏನು ಮಾಡಂಗಿಲ್ಲ. ಓಕೆ, ಏನಪ್ಪ ಅಂದ್ರೆ D4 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 ಅಂತ ಕಮೆಂಟ್ ಹಾಕತ್ತೀರಿ. ವೆರಿ ಗುಡ್, ಹೌದಾ? ನೋಡ್ರಿ ಇಲ್ಲಿ ಏನಪ್ಪ ಅಂದ್ರೆ ಇದನ್ನ ಈಚೆ ಕಡೆ ಬಿಚ್ಚಿದಾಗ ಈ ರೀತಿ ಆಕೃತಿ ಬರ್ತೈತಿ. ಇದನ್ನ ಮೇಲೆ ಬಿಚ್ಚಿದಾಗ ಇವಿರ್ತಕ್ಕಂಥ ಆಟ್ ಗೆರೆಗಳು ಇಲ್ಲೇ ಬರ್ತಾವ. ಅಂದ್ರ ಇವೆರಡು ಏನಪ್ಪ ಅಂದ್ರ ಗೆರೆಗಳು ಎಲ್ಲದಾವ ನೋಡ್ರಿ. ಸರಿಯಾದ ಉತ್ತರ D4 ಹೋದಾವು. ಅಂದ್ರ A1 wrong, C3 B2 wrong. ಸರಿಯಾದ ಉತ್ತರ D4 is right answer. ಓಕೆನಾ? ವೆರಿ ಗುಡ್, ಎಲ್ಲರೂ ಕೂಡ D4 D4 comment ಹಾಕಿರಿ. ವೆರಿ ಗುಡ್. ನೋಡ್ರಿ ನೆಕ್ಸ್ಟ್ ಕ್ವಶನ್ ನೋಡ್ರಿ ಏನೈತಿ, ಕೊಟ್ಟಿರೋ ಅನುಕ್ರಮದಲ್ಲಿ ಯಾವ ಚಿಹ್ನೆ, ಕೊಟ್ಟಿರ್ತಕ್ಕಂಥ ಒಂದು ಪ್ರಶ್ನಾರ್ಥಕ ಚಿಹ್ನೆ ಕಾಣಿಸಿಕೊಳ್ಳಬೇಕು? ಅಂದ್ರ 104 ಕಾಣಿಸ್ಕೋತೈತೋ, 106 ಕಾಣಿಸ್ಕೋತೈತೋ, 107 ಕಾಣಿಸ್ತೈತೋ, ಏನೋ 105 ಕಾಣಿಸ್ತೈತೋ, ಯಾವ್ದು ಕಾಣಿಸ್ತೈತಿ ನೋಡ್ರಿ. ಓಕೆ, ಇಂಡಿಯನ್ ಏರ್ಫೋರ್ಸ್ ಏನಪ್ಪ ಅಂದ್ರೆ ಅಪ್ಲಿಕೇಶನ್ ಅದು ಸ್ಟಾರ್ಟ್ ಐತ್ರಿ, ಹೌದಾ? ಏನಪ್ಪ ಅಂದ್ರೆ ಡಿ ಪಕ್ಕ ಲಾಕ್ ಮಾಡಿ ಸರ್ ಅಂತ ಹೇಳ್ತೀರಿ. ನೋಡ್ರಿ ಯಾವ್ದಾಕೈತಿ, ಬೇಗ ಬೇಗ ಆನ್ಸರ್ ಕಮೆಂಟ್ ಹಾಕ್ರಿ. ಒಬ್ಬರ 108 ಅಂತ ಹೇಳ್ತೀರಿ, ಪ್ರಜ್ವಲ್ ಅವರ 108 ಅಂತ ಹೇಳ್ತಾರು, ಹೌದಾ? ನೋಡ್ರಿ ಪ್ರಜ್ವಲ್ ಅವರ 105 ಅಂತ ಹೇಳ್ತಾರು, D4 ಅಂತ ಹೇಳ್ತಾರೆ. ನೋಡ್ರಿ ಯಾವ್ದಾಕೈತಿ, ಬೇಗ ಬೇಗ ಆನ್ಸರ್ ಅನ್ನ ಕಮೆಂಟ್ ಹಾಕ್ರಿ. ನೋಡ್ರಿ ಏನೋ A1 ಹಾಕತ್ತೋ, B2 ಹಾಕತ್ತೋ, C3 ಹಾಕತ್ತೋ, D4 ಹಾಕತ್ತೋ, ಯಾವ್ದಾಕೈತಿ ನೋಡ್ರಿ. ಓಕೆ, ಏನಪ್ಪ ಅಂದ್ರೆ D4 D4 ಅಂತ ಹೇಳ್ತೀರಿ. ನೋಡ್ರಿ ಇಲ್ಲಿ ಏನೈತಿ ಕೊಟ್ಟಿರ್ತಕ್ಕಂಥದ್ರಲ್ಲಿ 87 ಇದ್ದ 91 ಆಗೈತಿ, ಅಂದ್ರೆ ಎಷ್ಟಾಗೈತ್ರಿ? +4 ಆಗೈತಿ, ಹೌದಾ? ನೆಕ್ಸ್ಟ್ 91 ಇದ್ದ 94 ಐತಿ ಅಂದ್ರೆ +3 ಆಗೈತಿ, ಹೌದಾ? ನೆಕ್ಸ್ಟ್ 94 ಇದ್ದ 98 ಐತಿ ಅಂದ್ರೆ +4 ಆಗೈತಿ. ನೆಕ್ಸ್ಟ್ ಏನಪ್ಪ ಅಂದ್ರೆ +3 ಆಗೈತಿ, ಹೌದಾ? 98 ಇದ್ದ 101 ಐತಿ ಅಂದ್ರೆ +3 ಏನಪ್ಪ ಅಂದ್ರೆ ಪ್ಲಸ್ ಎಷ್ಟು ಮಾಡಬೇಕು ನೋಡಿ ಇಲ್ಲಿ +4 +3 +4 +3 ಆಗೈತಿ ಅಂದ್ರೆ ನೆಕ್ಸ್ಟ್ +4 ಮಾಡಿದೆ ಅಂದ್ರೆ ಏನಪ್ಪ ಅಂದ್ರೆ 105 ಬರ್ತೈತಿ. 105 ಆಪ್ಷನ್ ಒಳಗೆ ಎಲ್ಲೈತ್ರಿ ನೋಡ್ರಿ, 105 ಎಲ್ಲೈತ್ರಿ? ಓಕೆ, ಪ್ರಜ್ವಲ್ ಅವ್ರದ ಟೈಪಿಂಗ್ ಮಿಸ್ಟೇಕ್ ಆಗಿತ್ತತ್ರಿ. 100 ಏನಪ್ಪ ಅಂದ್ರೆ 5 ಹತ್ರ ಅದು, ಹೌದಾ? ವೆರಿ ಗುಡ್, ಸರಿಯಾದ ಉತ್ತರವನ್ನು ಕಮೆಂಟ್ ಹಾಕಿರಿ. 105 ಏನಪ್ಪ ಅಂದ್ರೆ D4 is right answer. ಓಕೆನಾ? ಎಲ್ಲರೂ ಕೂಡ ಸರಿಯಾದ ಆನ್ಸರನ್ನು ಕಮೆಂಟ್ ಹಾಕಿರಿ. Very good. Okay, next question ನೋಡ್ರಿ ಇಲ್ಲಿ.
ಏನಪ್ಪ ಅಂದ್ರೆ ಒಂದು ನಿರ್ದಿಷ್ಟ ಸಂಕೇತ ಭಾಷೆಯಲ್ಲಿ NANDA, ಹೌದಾ? NANDA ಅನ್ನುವಂಥದ್ದನ್ನು 14 1 14 4 1 ಎಂದು ಮತ್ತು ಗೋಪಾಲ್ ಅನ್ನುವಂಥದ್ದನ್ನು ಏನು ಮಾಡ್ಯಾರ್ರಿ? 7 15 16 1 12 ಅಂದ ಸಂಕೇತಿಸಲಾಗಿದೆ. ಕೊಟ್ಟಿರೋ ಸಂಕೇತ ಭಾಷೆಯಲ್ಲಿ BSI ಏನಪ್ಪ ಅಂದ್ರೆ ವಿಶ್ವಾಸ ಅಂದ್ರೆ BSIS BS sorry BIS WAS ಅನ್ನು ಹೇಗೆ ಸಂಕೇತಿಸಲಾಗುತ್ತದೆ? ಏನೇನ್ರಿ? BIS WAS ಅನ್ನು ಹೇಗೆ ಸಂಕೇತಿಸಲಾಗುತ್ತದೆ? ಏನು A1 ಪ್ರಕಾರ ಆಕತ್ತೋ, B2 ಆಕತ್ತೋ, C3 ಆಕತ್ತೋ, D4 ಆಕತ್ತೋ, ಯಾವ್ದಾಕೈತಿ ನೋಡ್ರಿ. ಏನಪ್ಪ ಅಂದ್ರೆ ಕೊಟ್ಟಿರ್ತಕ್ಕಂಥ ಒಂದು ನಿರ್ದಿಷ್ಟ ಸಂಕೇತ ಭಾಷೆಯಲ್ಲಿ ನಂದ ಅನ್ನುವಂಥದ್ದನ್ನು ಏನು ಮಾಡ್ಯಾರು? 14 1 14 4 1 ಎಂದು ಸಂಕೇತಿಸಲಾಗಿದೆ, ಹೌದಾ? ಅದೇ ರೀತಿಯಲ್ಲಿ ಗೋಪಾಲ್ ಅನ್ನುವಂಥದ್ದು ಏನು ಮಾಡ್ಯಾರ್ರಿ? 7 15 16 1 12 ಎಂದು ಸಂಕೇತಿಸಲಾಗಿದೆ. ಕೊಟ್ಟಿರ್ತಕ್ಕಂಥ ಸಂಕೇತ ಭಾಷೆಯಲ್ಲಿ ಏನಪ್ಪ ಅಂದ್ರೆ ವಿಶ್ವಾಸ್, ಹೌದಾ? ವಿಶ್ವಾಸ ಅನ್ನುವಂಥದ್ದನ್ನು ಯಾವ ರೀತಿ ಸಂಕೇತಿಸ್ತಾರ? ಏನು A1 ಆಕತ್ತೋ, B2 ಆಕತ್ತೋ, C3 ಆಕತ್ತೋ, D4 ಆಕತ್ತೋ ನೋಡ್ರಿ. ವೆರಿ ಗುಡ್, ಸಿ ಪಕ್ಕಾರಿ ಅಂತ ಹೇಳ್ತಾರ ಅವ್ರ, ಹೌದಾ? C for C S ನೋಡ್ರಿ. ಓಕೆ, ವೆರಿ ಗುಡ್, ಸಿ ಅಂತ ಹೇಳ್ತೀರಿ ನೋಡ್ರಿ. ಏನೈತಿ? ಎನ್ ಅಂದ್ರೆ ಎಷ್ಟ? ಎನ್ ಅಂದ್ರೆ 14, ಹೌದಾ? ಎನ್ ಅಂದ್ರೆ 14, ಎ ಅಂದ್ರೆ 1, ನೆಕ್ಸ್ಟ್ ಎನ್ ಅಂದ್ರೆ 14, ಡಿ ಅಂದ್ರೆ 4, ಎ ಅಂದ್ರೆ 1. ಅವುಗಳ ಸಂಖ್ಯೆ ಏನಪ್ಪ ಅಂದ್ರೆ ಅಕ್ಷರಗಳ ಸಂಖ್ಯೆಯನ್ನ ಕೊಟ್ಟಾರ, ಹೌದಾ? ನೆಕ್ಸ್ಟ್ ಎಸ್ ಬಿ ಅಂದ್ರೆ ಎಷ್ಟನೇದ? ಬಿ ಅಂದ್ರೆ 2, ಹೌದಾ? ಫಸ್ಟ್ ಏನಪ್ಪ ಅಂದ್ರೆ 2. ನೆಕ್ಸ್ಟ್ ಏನಪ್ಪ ಅಂದ್ರೆ ಐ ಅಂದ್ರೆ 9, ಹೌದಾ? ಐ ಅಂದ್ರೆ 9. ನೆಕ್ಸ್ಟ್ ಎಸ್ ಅಂದ್ರೆ 19 ನೋಡ್ರಿ. ಏನಪ್ಪ ಅಂದ್ರೆ ಎಸ್ ಅಂದ್ರೆ 19, ಡಬ್ಲ್ಯೂ ಅಂದ್ರೆ 23, ಹೌದಾ? ನೆಕ್ಸ್ಟ್ ಎ ಅಂದ್ರೆ 1, ಎಸ್ ಅಂದ್ರೆ 19 ನೋಡ್ರಿ. ಆಪ್ಷನ್ ಒಳಗೆ ಎಲ್ಲೈತಿ? 2 9 19 23 ಎಲ್ಲೈತ್ರಿ? 2 9 19 23 ಅಂದ್ರೆ ಸರಿಯಾದ ಉತ್ತರ C3 is right answer. ಯಾವ್ದ್ರಿ? C3. ಎಲ್ಲರೂ ಕೂಡ ಸಿ ಸಿ ಅಂತ ಹೇಳ್ತೀರಿ. ವೆರಿ ಗುಡ್, ಸಿ ಪಕ್ಕ ಆಕತ್ತಿ ಹೇಳ್ತೀರಿ. ಓಕೆ, ಸಿನ ಲಾಕ್ ಮಾಡಿ ನೋಡ್ರಿ, ಓಕೆನಾ? ಸರಿಯಾದ ಉತ್ತರ C3 is right answer, ಓಕೆನಾ? ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ ಏನೈತಿ? ಏನಪ್ಪ ಅಂದ್ರೆ LY 15 ಅನ್ನುವಂಥದ್ದು, LY 15 ಅನ್ನುವಂಥದ್ದು ಏನಪ್ಪ ಅಂದ್ರೆ JW 13ಗೆ ಸ ಒಂದು ನಿರ್ದಿಷ್ಟ ರೀತಿಯಲ್ಲಿ ಸಂಬಂಧಿಸಿದೆ. ಅದೇ ರೀತಿ DW 25 ಅನ್ನುವಂಥದ್ದು BU 23ಗೆ ಸಂಬಂಧಿಸಿದೆ, ಹೌದಾ? ಏನಪ್ಪ ಅಂದ್ರೆ ಅದೇ ಒಂದು ತರ್ಕವನ್ನು ಅನುಸರಿಸಿ MR 35 ಅನ್ನುವಂಥದ್ದು ಕೆಳಗಿನ ಯಾವ ಆಯ್ಕೆಗಳಿಗೆ ಸಂಬಂಧಿಸ್ತೈತಿ ಅಂತ ಕೇಳ್ತಾರ ಅವ್ರು, ಹೌದಾ? ಏನ LQ 33 ಆಕೈತೋ, ಏನ NS 23 ಆಕೈತೋ, ಏನ KP 33 ಆಕೈತೋ, ಏನ OS 33 ಆಕೈತೋ, ಯಾವ್ದಾಕೈತಿ ನೋಡ್ರಿ. ನೋಡ್ರಿ ಯಾವ್ದಾಕೈತಿ? ಬೇಗ ಬೇಗ ಏನು ಮಾಡ್ರಿಪ್ಪ ಅಂದ್ರೆ ಆನ್ಸರನ್ನು ಕಮೆಂಟ್ ಹಾಕ್ರಿ. ನೋಡ್ರಿ ಏನಾಗೈತಿ ನೋಡ್ರಿ. ಏನ A1 ಆಕತ್ತೋ, B2 ಆಕತ್ತೋ, C3 ಆಕತ್ತೋ, D4 ಆಕತ್ತೋ ನೋಡ್ರಿ. ಪಟ್ ಪಟ್ ಆನ್ಸರನ್ನು ಕಮೆಂಟ್ ಹಾಕ್ರಿ ನೋಡೋಣ ಒಂದಿಟ್ಟ.
ನೋಡ್ರಿ, LY 30 ಏನಪ್ಪ ಅಂದ್ರೆ LY 15 ಅನ್ನುವಂಥದ್ದು JW 13ಗೆ ಸಂಬಂಧಿಸಿದೆ. ಓಕೆ, ಪ್ರಜ್ವಲ್ ಅವರ ಸಿ ಅಂತ ಹೇಳ್ತಾರು, ಪಲ್ಲವಿ ಅವರು ಕೂಡ ಸಿ ಅಂತ ಹೇಳ್ತಾರು. ನೋಡ್ರಿ, ಏನಪ್ಪ ಅಂದ್ರೆ ಸಿ ಅಂತ ಹೇಳ್ತಾರು. ನೋಡ್ರಿ, ಬೇಗ ಬೇಗ ಆನ್ಸರನ್ನು ಕಮೆಂಟ್ ಹಾಕ್ರಿ. ಓಕೆ, ಭಾಗ್ಯ ಅವರು ಸಿ ಅಂತ ಹೇಳ್ತಾರು, ಸಿದ್ದು ಅವರು ಕೂಡ ಸಿ ಅಂತ ಹೇಳ್ತಾರು. ನೋಡ್ರಿ, ಓಕೆ, ವೀರೇಶ್ ಅವರು ಕೂಡ ಸಿ ಸರ್ ಪಕ್ಕಾ ಅಂತ ಹೇಳ್ತಾರು. ಹೌದಾ? ಏನಪ್ಪ ಅಂದ್ರೆ LY 15 ಅನ್ನುವಂಥದ್ದು ಏನ್ರಿ JW 13ಗೆ ಸಂಬಂಧಿಸಿದೆ. ಎಲ್ ಅಂದ್ರೆ ಎಷ್ಟ ನೋಡಿ, ಎಲ್ ಅಂದ್ರೆ 12, ವೈ ಅಂದ್ರೆ 25. ಹೌದಾ? 15 ಇದ್ದ 13 ಐತಿ ಅಂದ್ರೆ -2 ಆಗೈತಿ. ಎಲ್ ಅಂದ್ರೆ 12 ಇದ್ದ 10 ಆಗೈತಿ. ಹೌದಾ? ಇಲ್ಲಿ ಕೂಡ -2 ಆಗೈತಿ. ನೆಕ್ಸ್ಟ್ 25 ಇದ್ದ 23 ಆಗೈತಿ ಅಂದ್ರೆ -2 ಆಗೈತಿ. ಎಷ್ಟಾಗೈತಿ ರೀ? -2 ಆಗೈತಿ. ಈಗ ನಮಗೆ ಕೊಟ್ಟಿರ್ತಕ್ಕಂಥದ್ದು ಏನೈತಪ್ಪ ಅಂದ್ರೆ ಎಮ್ ಐತಿ. ಎಮ್ ಅಂದ್ರೆ 13, 13 ಒಳಗೆ -2 ಮಾಡಿದಂದ್ರೆ ಏನಪ್ಪ ಅಂದ್ರೆ 11 ಅಂದ್ರೆ ಕೆ ಬರೈತಿ. ಹೌದಾ? ನೆಕ್ಸ್ಟ್ 6 ಅಂದ್ರೆ 18, 18 ಒಳಗೆ -2 ಮಾಡಿದ್ರೆ 16 ಪಿ ಬರುತ್ತೆ. ಕೆ ಪಿ ಅನ್ನುವಂಥದ್ದು ಆನ್ಸರ್ ಎಲ್ಲೈತಿ? ಸರಿಯಾದ ಉತ್ತರ C3 is right answer. Very good. ಎಲ್ಲರೂ ಕೂಡ C3 C3 KP 33 ಅಂತೇಳಿ ಕರೆಕ್ಟ್ ಹಾಕಿರಿ. Very good. ಹಾಂ, 100% ಅಂತ ಹೇಳ್ತೀರಿ, 100% ಅದು ಆನ್ಸರ್ ಆಕೈತಿ. ಓಕೆನಾ? ಇಲ್ಲಿ ನೋಡ್ರಿ, ಏನ ಮೈನಸ್ ಇದ್ದಲ್ಲಿ ಡಿವೈಡೆಡ್ ಬೈ ಹಾಕಿ, ನೆಕ್ಸ್ಟ್ ಇಂಟು ಇದ್ದಲ್ಲಿ ಪ್ಲಸ್ ಅನ್ಗಳನ್ನು ಹಾಕಿ, ಸರಿ ಇದು ಕೊಟ್ಟಿರ್ತಕ್ಕಂಥ ಒಂದು ಸಮೀಕರಣವನ್ನು ಬಿಡಿಸಿದ್ರಾಗ ಆನ್ಸರ ಯಾವ್ದು ಬರತ್ತಿ? ಏನ 168 ಬರುತ್ತೋ, 166 ಬರುತ್ತೋ, 169 ಬರುತ್ತೋ, 167 ಬರುತ್ತೋ, ಯಾವ್ದು ಬರುತ್ತೆ ನೋಡ್ರಿ. ನೋಡ್ರಿ, ಏನಪ್ಪ ಅಂದ್ರೆ ಕೊಟ್ಟಿರ್ತಕ್ಕಂಥದ್ರಲ್ಲಿ ಮೈನಸ್ ಇದ್ದಲ್ಲಿ ಡಿವೈಡೆಡ್ ಬೈ ಹಾಕೋಬೇಕು. ಹೌದಾ? ನೆಕ್ಸ್ಟ್ ಇಂಟು ಇದ್ದಲ್ಲಿ ಪ್ಲಸ್ ಹಾಕೊಂಡ ಬಿಡಿಸಿದಾಗ ಈ ಸಮೀಕರಣವನ್ನು ಬಿಡಿಸಿದಾಗ ಏನು ಬರತ್ತಿ ಆನ್ಸರ ನೋಡ್ರಿ, ಯಾವ್ದು ಬರತ್ತಿ ನೋಡ್ರಿ. ನೋಡ್ರಿ, ಬಿ ಅಂತ ಹೇಳ್ತಾರು. ಹೌದಾ? ಒಬ್ರ ಸಿ ಅಂತ ಹೇಳ್ತೀರಿ, ಭೀಮಣ್ಣ ಅವರ ಬಿ ಅಂತ ಹೇಳ್ತಾರು. ಹೌದಾ? ಶ್ರೀನಿಕಾ ಅವರ ಸಿ ಅಂತ ಹೇಳ್ತಾರೆ. ನೋಡ್ರಿ, ಏನೈತಿ ಪ್ಲಸ್ ಇದ್ದಲ್ಲಿ ಏನು ಮಾಡಬೇಕು? ಹೌದಾ? ಏನಪ್ಪ ಅಂದ್ರೆ ಪ್ಲಸ್ ಇದ್ದಲ್ಲಿ ಏನು ಹಾಕೋಬೇಕು? ಇಂಟು ಹಾಕೋಬೇಕು. ಹೌದಾ? 40 ಇಂಟು ನೆಕ್ಸ್ಟ್ ಮೈನಸ್ ಇದ್ದಲ್ಲಿ ಡಿವೈಡೆಡ್ ಬೈ ಹಾಕೋತಿ, ಇಂಟು ಇದ್ದಲ್ಲಿ ಪ್ಲಸ್, ಡಿವೈಡೆಡ್ ಬೈ ಇದ್ದಲ್ಲಿ ಮೈನಸ್. ಈಗ ಏನಪ್ಪ ಅಂದ್ರೆ ಬಿಡಿಸ್ಬೇಕಾದ್ರೆ ಡಿವೈಡೆಡ್ ಬೈ ಹೊಡ್ಕೋತ ಹೋಕ್ಕಿ, 6 ಒಂದ್ಲಿ 6 ನಾಲ್ಕಲಿ 24. ನೆಕ್ಸ್ಟ್ ಏನಪ್ಪ ಅಂದ್ರೆ ಇದು 40. ಹೌದಾ? ಇದೇನಪ್ಪ ಅಂದ್ರೆ ಈ ಡಿವೈಡೆಡ್ ಬೈ ಹೋಗೈತಿ, ಪ್ಲಸ್ ಉಳಿತೈತಿ, ಪ್ಲಸ್ 12 ಮೈನಸ್ 3. ಈಗ ಏನಪ್ಪ ಅಂದ್ರೆ 40 ಇಂಟು 4 ಮಾಡಿದೆ ಅಂದ್ರೆ 4 4 16, 1 0 160 ಪ್ಲಸ್ 12 ಮೈನಸ್ 3 ಮಾಡಿದೆ ಅಂದ್ರೆ ಈಗ ನೋಡಿ 160 ಪ್ಲಸ್ 12 ಮಾಡಿದ್ರೆ 172 ಮೈನಸ್ 3 ಮಾಡಿದಂದ್ರೆ, ಹೌದಾ? 172ದಾಗ 3 ಮಾಡಿದಂದ್ರೆ 169 ಬರ್ತೈತಿ. ಎಷ್ಟ? 169. ಆಪ್ಷನ್ ಒಳಗೆ ಎಲ್ಲೈತಿ ನೋಡ್ರಿ, 169 ಎಲ್ಲೈತಿ ನೋಡ್ರಿ, ಪಟ್ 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 ಎಲ್ಲೈತಿ ನೋಡ್ರಿ 169. ಸಿ ಸರ್ ಪಕ್ಕಾ ಅಂತ ಹೇಳತ್ತೀರಿ, ವೆರಿ ಗುಡ್, ಸರಿಯಾದ ಉತ್ತರ ಸಿ is right answer. 169 ಎಲ್ಲೈತಿ? ಚಿತ್ರ ಒಳಗೈತಿ, ಹೌದಾ? ವೆರಿ ಗುಡ್, ಎಲ್ಲರೂ ಕೂಡ ಸರಿಯಾದ ಉತ್ತರವನ್ನು ಕಮೆಂಟ್ ಹಾಕಿರಿ. ಓಕೆ ನೋಡ್ರಿ, ಮುಂದಿನ ಕ್ವಶನ್ ಏನೈತಿ? ಒಂದು ನಿರ್ದಿಷ್ಟ ಸಂಕೇತ ಭಾಷೆಯಲ್ಲಿ PVQCB ಅನ್ನುವಂಥದ್ದನ್ನು 4 ಎಂದು ಮತ್ತು MOZWITZ ಅನ್ನುವಂಥದ್ದನ್ನು 6 ಎಂದು ಸಂಕೇತಿಸಲಾಗಿದೆ. ನೀಡಿರುವ ಸಂಕೇತ ಭಾಷೆಯಲ್ಲಿ RPAW ಅನ್ನು ಯಾವ ಕೋಡ್ದಿಂದ ಏನಪ್ಪ ಅಂದ್ರೆ ಸಂಕೇತಿಸಲಾಗುತ್ತದೆ ಅಂತ ಕೇಳ್ತಾರೆ ಅವ್ರು, ಹೌದಾ? ಯಾವ ಕೋಡದಿಂದ ಸಂಕೇತಿಸಲಾಗುತ್ತದೆ? ಏನೋ 1ರಿಂದ ಸಾರಿ ಏನಪ್ಪ ಅಂದ್ರೆ 5ರಿಂದ ಸಂಕೇತಿಸಲಾಗುತ್ತದೆಯೋ, ಏನೋ 3ನ್ನು ಸಂಕೇತಿಸಲಾಗುತ್ತದೆಯೋ, 6 ಆಕೈತೋ, ಏನೋ 2 ಆಕೈತೋ, ಯಾವ್ದಾಕೈತಿ ನೋಡ್ರಿ. ಬೇಗ ಬೇಗ ಆನ್ಸರ್ ಕಮೆಂಟ್ ಹಾಕ್ರಿ. ಓಕೆ ಪ್ರಜ್ವಲ್ ಅವರ ನೆಕ್ಸ್ಟ್ ಬಂದದೀವು ನೋಡ್ರಿ, ಪಟ್ ಪಟ್ ಹೋಗಿರಿ ನೋಡು. ನೆಕ್ಸ್ಟ್ ಬಂದೆವು, ಪಟ್ ಪಟ್ ಆನ್ಸರ್ನ ಕಮೆಂಟ್ ಹಾಕ್ರಿ. A1 ಅಂತ ಹೇಳ್ತಾರು ಶ್ರೀನಿಕಾ ಅವರ, 5 ಅಂತ ಹೇಳ್ತಾರು, ಹೌದಾ? ನೋಡ್ರಿ ಯಾವ 2 ನಿಮಿಷದಾಗ ಕ್ಲಿಯರ್ ಆಕೈತಿ.